ಶ್ರೀ ಅನ್ನದಾನೇಶ್ವರ ಕಲ್ಯಾಣ ಮಂಟಪ ಆಯೋಜಿಸಿದ್ದ ಭಾರತೀಯ ಜನತಾ ಪಾರ್ಟಿ ಮುಂಡರಗಿ ಮಂಡಳ ಸದಸ್ಯತಾ ಅಭಿಯಾನ 2024 ಕಾರ್ಯಾಗಾರವನ್ನು ಮಾನ್ಯ ಶಿರಹಟ್ಟಿ ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದ್ರು ಕೆ ಲಮಾಣಿ ಅವರು ಪಾಲ್ಗೊಂಡಿದ್ದರು. ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರುವ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗುವ ಪ್ರಕ್ರಿಯೆ ಹಾಗೂ ಪಕ್ಷ ಸಂಘಟನೆಯಲ್ಲಿ ಈ ಅಭಿಯಾನದ ಮಹತ್ವದ ಕುರಿತು ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದರು. ಪಕ್ಷ ಸಂಘಟನೆಯಲ್ಲಿ ಸದಸ್ಯತಾ ಅಭಿಯಾನದ ಪ್ರಾಮುಖ್ಯತೆಯ ಕುರಿತು ಮಾತನಾಡಿ, ಜಿಲ್ಲೆಯ ವ್ಯಾಪ್ತಿಯ ಪ್ರತಿ ಮತಗಟ್ಟೆಯಲ್ಲಿ ಕನಿಷ್ಠ 300 ಜನ ಸದಸ್ಯರನ್ನ ಮಾಡುವ ಮೂಲಕ ಅಭಿಯಾನವನ್ನ ಯಶಸ್ವಿಗೊಳಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಂಡರಗಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ್ ಹಾವಿನಾಳ ಅವರು, ಬಿಜೆಪಿ ಮುಖಂಡರಾದ ಕುಮಾರಸ್ವಾಮಿ ಹಿರೇಮಠ ಅವರು, ಜಿಲ್ಲಾ ಪ್ರಭಾರಿಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಗರ ಘಟಕದ ಅಧ್ಯಕ್ಷ, ಉಪಾಧ್ಯಕ್ಷರು, ಯುವ ಮೋರ್ಚಾ ಪದಾಧಿಕಾರಿಗಳು, ಶಕ್ತಿ ಕೇಂದ್ರದ ಪ್ರಮುಖರು, ಬೂತ್ ಅಧ್ಯಕ್ಷರು, ವಿವಿಧ ಮೋರ್ಚಾದ ಪ್ರಮುಖರು, ಚುನಾಯಿತ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರು, ವಿವಿಧ ಗ್ರಾಮದ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ಹಿಂದೊಮ್ಮೆ ನಾವು ಮಾಡಿದ್ವಿ. ಬಹಳಷ್ಟು ಸದಸ್ಯರು ಸಹಿತ ತಾವೆಲ್ಲ ಹಿರಿಯ ಮುಖಂಡರು ಅದರಲ್ಲಿ ಭಾಗವಹಿಸಿ ಹಿಂದೆ ನಡೆದಂತ ಸದಸ್ಯತ್ವ ಅಭಿಯಾನವನ್ನು ತಾವೆಲ್ಲ ಅದ್ಭುತವಾಗಿ ಆ ಕಾರ್ಯವನ್ನು ನಿರ್ವಹಿಸಿದ್ದೀರಿ. ಬಟ್ ನಾಳೆ 2ನೇ ತಾರೀಕು ನಡೆಯುವಂತ ಸದಸ್ಯತ್ವ ಅಭಿಯಾನವನ್ನು 4 ವರ್ಷದ ನಂತರ ಈ ಅಭಿಯಾನ ಮತ್ತೊಂದು ಬಾರಿ ಭಾರತೀಯ ಜನತಾ ಪಾರ್ಟಿಯಿಂದ ನಡೀತಾ ಇದೆ. ಈ ಅಭಿಯಾನವನ್ನ ಎರಡು ರೀತಿಯ, ಒಂದು ಏನು ಪದಾಧಿಕಾರಿಗಳು ಯಾವ ಗ್ರೂಪ್ ಅಲ್ಲಿ ಯಾವ ಊರಲ್ಲಿ ಹೋಗ್ಬೇಕನ್ನೋದು ಸಹಿತ ಹೇಳ್ತಾರೆ. ಜೊತೆಯಲ್ಲಿ ಮಂಡಲದ ಏನು ಮುಖಂಡರ ಅವರಿಗೂ ಸಹಿತ ಪ್ರಮುಖರಾಗಿ ವಹಿಸುವಂತ ಜವಾಬ್ದಾರಿಗಳು ಸಹಿತ ಮಾಡ್ತಾರೆ. ಸದಸ್ಯತ್ವ ಅಭಿಯಾನವನ್ನ.